ಕೆಪ್ಪಿನ ಅಥವಾ ಎಂತ ಗೊತ್ತಾಗೋದು ಇಲ್ಲಿಂದ. ಅದು ಕಚ್ಚಿದ್ರೆ ಮಾತ್ರ ಡೇಂಜರ್ ಅಂತ.
ಅಣ್ಣ ಅದೇ ಅಣ್ಣ ಇದು ಮಾಡ್ತಾರೆ, ನಾ ಹಿಡಿದಿಲ್ಲ ಮರೆ.
ದೊಡ್ಡದಾ ಅಲ್ಲ,
ಹ್ಞೂ.
ಓಡ ಬರ್ತದೇನಂತ ಹೆದರಿಕೆ ನಂಗೆ.
ಇಲ್ಲೆಲ್ಲ ಓಡ್ಬಾರ್ದು, ನೀವು ಎದುರು ಬಿಡಿ, ನಾವು ಓಡ್ಬಾರ್ದು ಕೊಡುದಿಲ್ಲ.
ಹೌದಾ? ಈಗ ಆವಾಜ್ ಮಾಡೋದಿಲ್ಲ
ನಂಗೆ ಆಟ ಆಡಿಸ್ತಿರ್ಕೊಂಡು.
ಹೇಳಿ. ಹಾಂ, ಅದೇನ
ಉದ್ರಾಳ ಎಷ್ಟೇ ದೊಡ್ಡ ಹೆಬ್ಬಾವು ಮಾತ್ರ ಒಂದು ಹದಿನೈದು ಫೀಟ್ ಇತ್ತು. ಉದ್ರಾಳ ಸೇಮ್ ಎಷ್ಟೇ ದೊಡ್ಡ.
ಬನ್ನಿ ಈಚೆ ಬನ್ನಿ.
ಬಾಲ್ ಹಿಡಿ ತೊಂದ್ರೆ ಇಲ್ವಾ?
ಅಲ್ಲ, ನಾವು ಹತ್ತಿರ ಹೋಗೋಕೆ ಹೆದ್ರಿರೋ ಅದನ್ನು.
ಇಲ್ಲ ಹಾಗೇನಿಲ್ಲ. ತೀರೋಗಿ
ಹಾಂ, ತಾವು ಎಷ್ಟು ವರ್ಷದಿಂದ ಈ ಹಾವು ಹಿಡಿಯುವಂಥ ಒಂದು
ಇಪ್ಪತ್ತು ವರ್ಷ. ನಾವು ಈಗ ಒಂದು ಮಿನಿಮಮ್ ಒಂದು ಹದಿನೈದು ವರ್ಷ.
ಹದಿನೈದು ವರ್ಷದಿಂದ ಹಿಡಿತಾ ಇದ್ದೀರಿ.
ಹೌದೌದು.
ತಮ್ಮದು ಚಿತ್ರಪುರ ಅಲ್ಲ?
ಚಿತ್ರಾಪುರ.
ತಮ್ಮ ಹೆಸರು?
ಮಾದೇವ್ ನಾಯ್ಕ.
ಮಾದೇವ್ ನಾಯ್ಕ್. ಇಲ್ಲಿ ತನಕ ತಾವು ಎಷ್ಟು ಹಾವನ್ನು ಹಿಡ್ತಿದ್ರಿ?
ಮಿನಿಮಮ್ ಒಂದು ಎರಡು ಸಾವಿರ ಚಿಲ್ಲರೆ ಮೇಲೆ.
ಎರಡು ಸಾವಿರ ನಾಗರಹಾವನ್ನು.
ನಾಗರಾವ್ ನಾಗರಾವ್
ಇದು ಇದು ಯಾವ ಹಾವು?
ಇದು ಇದು ಕುದ್ರಾಳ.
ಕುದ್ರಾಳ.
ಇದಕ್ಕೆ ಇದು ಹೇಳ್ತಾರೆ ಕನ್ನಡಿ ಹಾವು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಎಲ್ಲಿ ತಗೋತೀರಿ ನೀವು?
ಹ್ಞೂ
ಇದು ನಾವು ಡಿಪಾರ್ಟ್ಮೆಂಟ್ ಫಾರೆಸ್ಟ್.
ಇದು ಕಚ್ಚರೆ
ಕಚ್ಚಿದ್ರೆ ಭಾಳ ಡೇಂಜರ್, ಕೊಳಿತದ ಕಾಲು.
ಕೊಳಿತದೆ. ಹಾಂ ಹಾಂ ನಾಗರಹಾವನ್ಕಿಂತ ಡೇಂಜರ್.
ನಾಗರಾವ್ಗಿಂತ ಡೇಂಜರ್ ಇದು, ಡೇಂಜರ್.
ಅದು ಈಗ ಏನೋ ತಿಂದಿರ್ಬೇಕಲ್ಲ?
ಯಾವುದು ಏನೋ ಏನು ತಿಂದು ಹೆಗ್ಗಣ ಗಿಗ್ಣ ಏನೋ ತಿಂದಿರ್ಬೋದು.
ಹಾಂ, ಇದು ಹಗ್
ನೋಡ್ರಿ, ನಾಗರಾವ್ ಅಲ್ಲ.
ಹಗಲಲ್ಲಿ ಇದು ಓಡಾಡ್ತದ್ಯಾ?
ಹಗಲೆಲ್ಲ ಓಡಾಡ್ತದೆ ಓಡಾಡ್ತದೆ ಅಂದರೆ ಹೆಚ್ಚಾಗಿ ಊರ ಮನೆ ಮೇಲೆಲ್ಲ ಬರುವುದಿಲ್ಲ, ಸ್ವಲ್ಪ ಹಂಗೆ ಪೊದೆ ಗಿದೆ ಕಲ್ಲು ಕೊಟ್ಟರೆ ಅಂತ ಎಲ್ಲ ಇದರಲ್ಲಿ ಇರ್ತದೆ ಅಷ್ಟೇ.
ಹಾಂ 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 ತಾವು ತಮ್ಮ ಫ್ಯಾಮಿಲಿ ತಂದೆಯವರ ಕಾಲದಿಂದನೂ?
ಹಾಂ, ತಂದೆಯವ್ರ ಕಾಲದಿಂದ, ತಂದೆಯವ್ರ ನಮ್ಮ ಅಜ್ಜನ ಕಾಲದಿಂದ ಮಾಡ್ತಾ ಬಂದರು.
ಹಾಂ ಹಾಂ
ಈಗ ನಮ್ಮ ನಮ್ಮ ಫ್ಯಾಮಿಲಿಯಲ್ಲಿ ನಾನು ನಾಲ್ಕು ಜನ ಗಂಡು ಮಕ್ಕಳು, ನಾಲ್ಕು ಜನ ನಡೀತು.
ನಾಲ್ಕು ಜನ ಹಿಡಿತೀರಿ.
ಹೌದು.
ಹಾಂ ಹಾಂ ಇಲ್ಲಿ ತನಕ ಒಂದು ಎರಡು ಸಾವಿರ ಹಾವನ್ನು ಹಿಡಿ.
ಹಾಂ, ಈಗ ನಾನೇ ಆ್ಯಕ್ಚುಲಿ ಎರಡು ಸಾವಿರ ಹಿಡ್ದೆ. ನನ್ನ ತಮ್ಮದಿರೆಲ್ಲ ಮಾತು ಹಿಡಿತಾರೆ ಅವ್ರು. ನನ್ನ ತಮ್ಮ ಏನು ಎಷ್ಟು ಹಿಡ್ದಾನೆ ಅವ ಭಯಂಕರ ಶಾರ್ಪ್ ಅವ.
ಹಾಂ ಹಾಂ
ಈಗ ಮ ಮನೆ ಹಂಚಿನ ಮೇಲೆ ಇದ್ರೆ ಅವನೇ ಹೋಗಿ ಹಿಡಿತಾನೆ, ನಾವು ಹೊಡೆದಿಲ್ಲ.
ಹ್ಞೂ
ಆಮೇಲೆ ಮೇಲೆ ಹತ್ತಲಿಕ್ಕೆ ಹೆದರ್ತದೆ, ಯಾಕಂದ್ರೆ ನಮ್ಮ ಜೀವನ ಸ್ವಲ್ಪ ದಪ್ಪ ಇರೋಕ್ಕಾಗಿ.
ಹ್ಞೂ
ಅವನು ಸಪೋರ್ ಇದ್ದಾನೆ, ಮೇಲೆಲ್ಲ ಹತ್ತಿ ಇಳಿತಾನೆ.
ಹ್ಞೂ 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 ಹ್ಞೂ
ನಾವು ಹೆಚ್ಚಾಗಿ ಎಲ್ಲ ಮಾಡಲ್ಲ ಎಲ್ಲರೂ ಇದ್ದರೆ ಅವ್ನು ಮೇಸ್ತ್ರಿ ಕೆಲಸ ಮಾಡೋದು, ಅವ್ನು ಕರ್ಕೊಂಡು ಹೋಗಿ ನಾವು ಹಿಡ್ಕೊಂಡು ಬರ್ತಾರೆ.
ಯಾಕೆಂದರೆ ಇದು ಇದರ ಸೌಂಡ್ಗೆ ಯಾರೂ ಎಲ್ಲ ಹತ್ತಿರ ಹೋಗ್ಲಿಲ್ಲ ಆಗಿದ್ರು
ಆ ಸೌಂಡ್ ಅದು ಮಿನಿಮಮ್ ಅಂದರೆ ಇದು ಕುಕ್ಕರ್ ಸೀಟಿ ಹೊಡೆದಾಗೆ ಹೊಡಿತದೆ.
ಹೊಡಿತಾ ಇದೆ.
ಹೌದೌದು, ಈ ಕುಕ್ಕರ್ ಹೇಗೆ ಹೊಡಿತದೆ ಹಾಗೆ ವಿಸಿಲ್ ಹೊಡೋದು.
ಹೌದು. ಅಲ್ಲ, ಇಲ್ಲಿ ಇಲ್ಲಿ ನೋಡ್ಲಿಕ್ಕೆ ಬಂದವರಲ್ಲ, ಇದ್ರ ಸೌಂಡ್ ಕೇಳಿ ಓಡೋ ಹಿಂದೆ ಓಡ್ ಬಂದಿದ್ದಾರೆ.
ಹಾಂ ಹಾಂ ಹಾಂ, ಸರಿ ಸರಿ ಸರಿ.
ಹತ್ರ ನಿಲ್ಲೋಕೆ ಹೆದರ್ತಾ ಇದ್ರು.
ಅದು ಸೌಂಡ್ ಮಾಡೋದೇ ಹಾಗೆ, ಕುಕ್ಕರ್ ಸೀಟಿ ಹೇಗೆ ಹೊಡಿತದೆ ಹಾಗೆ ಹೊಡಿತದೆ.
ಹಾಂ, ಇದು ಇದು ದೊಡ್ಡದ? ಇದರಲ್ಲಿ ದೊಡ್ಡ
ಇದೇ ಇದೇ ದೊಡ್ಡದು, ಇದಕ್ಕಿಂತ ದೊಡ್ಡದಾಗೋದಿಲ್ಲ ಆಗೋದಿಲ್ಲ.
ಆಗೋದಿಲ್ಲ. ಈಗ
ಇದರಲ್ಲಿ ಇದು ಮಿಡಿ ಗುದ್ರಾಳ ಅಂತಾರೆ, ಇದರಲ್ಲೂ ಮತ್ತೆ ಬೇರೆ ಗುದ್ರಾಳ ಅದೇ.
ಹಾಂ
ಇದು ಮಿಡಿ ಕುದ್ರೋಳ ಅಂದರೆ ಇಷ್ಟೇ ದೊಡ್ಡದು, ಇದಕ್ಕೂ ದೊಡ್ಡದಾಗೋದು.
ಹಾಂ
ಮತ್ತು ಇದರಲ್ಲೂ ದೊಡ್ಡ ಕುದ್ರೋಳ ಅದೇ, ಅದು ಬೇರೆ.
ಹಾಂ
ಅದು ಮಿನಿಮಮ್ ಒಂದು ಹತ್ತು ಹನ್ನೆರಡು ಫೀಟ್ ಇರ್ತದೆ.
ಅಷ್ಟು ಉದ್ದ ಬೆಳೀತದೆ.
ಹಾಂ, ಬೆಳೀತದೆ ಬೆಳೀತದೆ, ಅಷ್ಟು ಉದ್ದ ಬೆಳೀತದೆ ಬೆಳೀತದೆ.
ಕುದ್ರಾಳನ್ನು ಅಷ್ಟು ಉದ್ದ ಬೆಳೀತದೆ. ಹಾಂ ಹಾಂ ಹಾಂ.
ಈ ಹಬ್ಬವನ್ನು ಅಷ್ಟೇ ಉದ್ದ ಬೆಳೀತದೆ.
ಇದು ಇದು ಎಷ್ಟು ವರ್ಷ ಬೆಳೆದ ಹಾವಾಗಿರ್ಬೋದು?
ಇದು ಸಹ ಅದು ಅಂದಾಜ ಗೊತ್ತಿರೋದಿಲ್ಲ ನಮ್ಗೆ, ಅಷ್ಟು ಅದು ಅಂದಾಜು ಆಗೋದಿಲ್ಲ.
ಹ್ಞೂ. ಎಷ್ಟು ವರ್ಷ ಬೆಳೆದ?
ಅಂದರೆ ವಯಸ್ಸಾದ ಹಾವೇ ಇದು. ಬಾಲೆಲ್ಲ ನೋಡ್ರೆ ತುಂಬ ವಯಸ್ಸ ಏಜ್ ಆದ ಹಾವು ಇದು.
ಹ್ಞೂ. ನಿಮಗೆ ಇದು ಹಿಡಿಬೇಕಾದ್ರೆ ಭಯ ಆಗೋದಿಲ್ವಾ?
ಇಲ್ಲ, ನಮ್ಗಂದ್ರೆ ನಾವು ಹಾವನ್ನು ಒಂದ್ಸಲ ನೋಡಿಬಿಟ್ರೆ ಭಯ ಆಗೋದಿಲ್ಲ.
ಹ್ಞೂ
ನೋಡಿಲ್ಲ ಆದರೂ ಸ್ವಲ್ಪ ಭಯ ಇರ್ತದೆ, ಯಾಕಂದರೆ ಇಲ್ಲಿ ಕೈಗೆ ಹಾಕಬೇಕಾದ್ರೆ ಏನು ಗೊತ್ತಾಗ್ತದೆ.
ಹ್ಞೂ.
ಒಂದ್ಸಲ ನೋಡಿಬಿಟ್ರೆ ಎಂಥ ಹಾವು ಅದು ನಾವು ಭಯನೇ ಇಲ್ಲ, ಬಿಡೋದಿಲ್ಲ. ಬಿಟ್ಟು ರಾತ್ರಿ ವೇಳೆ ಓಡಾಡ್ತದೆ, ಹಗಲು ವೇಳೆನೂ ಇರ್ತದೆ.
ಇದು ರಾತ್ರಿ ವೇಳೆ ಮಾತ್ರ ಅಲ್ವಾ ಓಡಾಡೋದು? ಇದು ಓಡಾಡ್ತದೆ ಹಾಗೆ.
ಹೌದು. ಈಗ ಹೊಟ್ಟೆ ತುಂಬಿದೆಯಲ್ಲ, ಅದಕ್ಕೆ ಎಲ್ಲ ಓಡಾಡ್ಲಿಕ್ಕೆ ಅದು ಅಲ್ಲೇ ಮಲ್ಕೊಳ್ಳೋದು ಅಷ್ಟೇ.
ಹ್ಞೂ ಹ್ಞೂ.
ಈಗ ಸ್ವಲ್ಪ ಮಿನಿಮಮ್ ಅಂದರೆ ಒಂದು ತಾಸು ಎರಡು ತಾಸು ಆಗಿದ್ರೆ ಅಲ್ಲಿ ಇರುವುದಿಲ್ಲ ಆಯ್ತು, ಅದು ಹರಿದು ಹೋಗ್ತಿತ್ತು. ಯಾಕಂದ್ರೆ ಸ್ವಲ್ಪ ಅದಕ್ಕೆ ಸುಸ್ತಾಗಿದೆ ಅಲ್ಲ ತಿಂದು ಅಲ್ಲಿ ಮಲ್ಕೊಳ್ಳೋದು.
ಹೋಗ್ತಿತ್ತು. ಹ್ಞೂ
ಈಗ ಸುಸ್ತು ಕಮ್ಮಿ ಆಯಿತು ಅಂದ್ರೆ ಹೋಗ್ಬಿಡ್ತದೆ ಅಷ್ಟೇ.
ಹ್ಞೂ ಹ್ಞೂ. ನೀವು ಬರಿಗೈಯಲ್ಲೇ ಹಿಡಿತೀರಿ?
ಹಾಂ, ಬರೀಗ ಇಲ್ಲ, ಭಯ ಇಲ್ಲ
ಎಲ್ಲಾದರೂ ಹಾವು ಹಿಡಿಬೇಕಾದ್ರೆ ಏನಾದರೂ ತೊಂದರೆ ಆದದ್ದಿದೆಯಾ?
ಇಲ್ಲ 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 ಇಲ್ಲ.
ಕಚ್ಚದ್ದು?
ಕಚ್ಚಿದ ಕ್ಯಾರಿಯಾವೆಲ್ಲ ಮಸ್ತ್ ಸಲ ಕಚ್ಚಿದೆ, ಅದ್ರ ಬಗ್ಗೆ ಏನೂ ಇದಿಲ್ಲ.
ಹಾಂ
ನಾಗರ ಒಂದು ಬಾರಿ ಕಚ್ಚಿತ್ತು, ಆದ್ರೆ ಅದ್ರ ಬಗ್ಗೆ ನಾನು ಏನು ಇದು ಮಾಡಲಿಲ್ಲ, ಮತ್ತೇನು ಮಾಡಲಿಲ್ಲ.
ಹಾಂ. ಕಚ್ಚಿತ್ತು ತಮಗೆ ನಾಗರಾವು?
ಕಚ್ಚಿತ್ತು, ಕೈಗೆ ಕಚ್ಚಿತ್ತು, ಇಲ್ಲೇ ಕಚ್ಚಿತ್ತು.
ಹಾಂ.
ಇದೇ ಹೀಗೆ ಹಿಡಬೇಕಾದ್ರೆ ಕಚ್ಚಿತ್ತು, ಹೀಗೆ ಹಿಡಿಬೇಕಾದ್ರೆ.
ಹ್ಞೂ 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 ಹ್ಞೂ
ಈಗ ನಾವು ಹೆಚ್ಚಾಗಿ ಬಾಲನ್ನೇ ಹಿಡುವುದು, ಮಂಡೆ ಹಿಡುವುದಿಲ್ಲ.
ಹ್ಞೂ
ಈ ನಾಗರ ಇದು ಕುದ್ರಾಳ, ಕೆರೆಯಾವು, ಈ ಒಳ್ಳೆ ಬೆಟ್ಟಿ ಮತ್ತು ಹೆಬ್ಬಾವೆಲ್ಲ ಮಂಡೆ ಹಿಡಿತದೆ.
ಹ್ಞೂ ಹ್ಞೂ ಹ್ಞೂ.
ನಾಗರ ಮಂಡೆ ಹಿಡುದಿಲ್ಲ, ಬಾಲ ಹಿಡುದು.
ಅದೇ ಇದನ್ನು ಮಂಡಿನೇ ಹಿಡಿದ್ರಲ್ಲ ತಾವು?
ನಾವು ಇದು ಮಂಡೆನೇ ಹಿಡಿದು, ಇದು ಬಾಲ ಹಿಡೋಕ್ಕಾಗೋದಿಲ್ಲ, ಇದು ಕಚ್ತದೆ ಪಟ್ ಪಟ್ನ.
ಹ್ಞೂ. ಬಲ ಹಿಡಿದ ತಕ್ಷಣ ಕತ್ತು.
ಹೌದು, ಇದು ಯಾಕಂದ್ರೆ ಮುದ್ದೆ ಆಗ್ಬಿಡ್ತದೆ.
ಹ್ಞೂ ಹ್ಞೂ. ಸುಮಾರು ಎಷ್ಟು ಅಡಿ ಉದ್ದ ಇರ್ಬೋದು ಇದು?
ಇದು ಏನು ಎರಡೂವರೆ ಎರಡೂವರೆ ಇದೆ, ಮೂರು ಇದಲ್ಲ, ಹಾಂ, ಮೂರು ಫೀಟ್ ಇದೆ
ಹ್ಞೂ.
ಜಾಗ್ರತೆ, ಕೈ ಅವರು ಹಂಗೆ ಚೀಲ ಉಂಟು. ಈಗ ಇದನ್ನು ತಗೊಂಡೋಗಿ ನೀವು ಎಂತ ಫಾರೆಸ್ಟಿಗೆ ಅವ್ರೆ ಅದೇನು ಮಾಡ್ತಾರೆ?
ಡಿಪಾರ್ಟ್ಮೆಂಟ್ ಬಿಟ್ಟ.
ಕಾಡಿಗೆ ಬಿಡ್ತಾರ.
ಬಿಟ್ಟಾಕುದ?
ಹ್ಞೂ,
ನಮಸ್ಕಾರ.
ತಾವು ಈಗೇನೋ ಒಂದು ಕುದ್ರಾಳ, ಇಲ್ಲಿ ಆಡು ಭಾಷೆಯಲ್ಲಿ ಕುದ್ರಾಳ ಅಂತ ಹೇಳ್ತಾರೆ, ಕನ್ನಡಿ ಹಾವು ಅಂತಾರೆ.
ಕುದ್ರೋಳ, ಹಾಂ, ಕನ್ನಡ ಯಾವ ಅಂತಾರೆ.
ಅದನ್ನ ಈಗ ಹಿಡ್ದಿದ್ರಿ ತಾವು. ಇದನ್ನ ತಾವೇನು ಮಾಡ್ತೀರಿ?
ನಾ ಅದನ್ನು ತಗೊಂಡು ಡಿಪಾರ್ಟ್ಮೆಂಟ್ ಫಾರೆಸ್ಟ್ ಕೊಡ್ತೀವಿ.
ಫಾರೆಸ್ಟ್ ಇಲಾಖೆಯವರಿಗೂ ಕೊಡ್ತೀರಿ, ಅವರು ಅದನ್ನ ಬೇರೆ ಕಾಡಿಗೆ ಬಿಡುವಂತ.
ಹಾಂ, ಡಿಪಾರ್ಟ್ಮೆಂಟ್ ಅವರು ಬೇರೆ ಕಡೆ ಬಿಡ್ತಾರೆ, ಹಾಂ, ಕಾಡಿಗೆ ಬಿಡುವಂತ.
ಸರಿ, ಇದು ಬೈ ಎಲ್ಲೇ ಬಂದರೂ ಹೊಡಿಬಾರ್ದಲ್ವಾ?
ಏ ಹಾಂ, ಅದನ್ನು ಯಾವಾಗೂ ಹೊಡಿಬಾರ್ದು, ಯಾಕಂದ್ರೆ ಅದ್ರ ಸಂತತಿನೇ ಹಾಳಾಗೋಗ್ತದೆ.
ಹೌದು ಹೌದು.
ಯಾಕಂದ್ರೆ ಅದು ಯಾರಿಗೂ ತೊಂದರೆ ಮಾಡೋದಿಲ್ಲ.
ಹ್ಞೂ
ಅದೇನು ಒಂದು ಈಗ ಇವತ್ತು ಅದು ಇದ್ರೆ ಈಗ ಊರಲ್ಲಿ ಏನಾದ್ರು ಒಂದು ಇಲಿ ಅಥವಾ ಕಪ್ಪೆ ಅಂತ ಬಿಟ್ರೆ ಜನರಿಗೆ ಏನು ತ್ರಾಸು ಕೊಟ್ಟಿದ್ದಿಲ್ಲ, ಕೊಡೋದು ಉಳಿಸಿ ಬೆಳೆಸ್ಬೇಕು.
ಹ್ಞೂ. ಕೊಡೋದಿಲ್ಲ. ಈಗ ಅದರ ಸಂತತಿನೂ ಉಳಿಸಿ ಬೆಳೆಸ್ಬೇಕು, ಯಾಕೆಂದ್ರೆ ಆ, ಮುಂದಿನ ಪೀಳಿಗೆಗೆ ನೋ ನೋ
ಹೌದು, ನಮ್ಮ ಮುಂದಿನ ಪೀಳಿಗೆಗೆ ಬೇಕಲ್ಲ. ಈಗ ನಾವಷ್ಟೇ ನೋಡೋದಲ್ಲ, ನಮ್ಮ ಮಕ್ಕಳು ಮೊಮ್ಮಕ್ಕಳು ಮರಿಮಕ್ಕಳು ನೋಡ್ಬೇಕಲ್ಲ. ಚಿತ್ರದಲ್ಲಿ ನೋಡಿದ್ರೆ ಸರಿ ಆಗೋದಿಲ್ಲ, ಫೋಟೋದಲ್ಲಿ ನೋಡೋದಷ್ಟೇ ಅಷ್ಟೇ.
ಹ್ಞೂ ಫೋಟೋ ನೋಡ್ಬೇಕಾಗ್ತದೆ. ಹಾಗಾಗಿ ಯಾರು ಇದನ್ನ ಹೊಡಿಬಾರ್ದು ಅನ್ನೋಂಥದ್ದು ತಮ್ಮ ಅಭಿಪ್ರಾಯ.
ಹೊಡಿಬಾರ್ದು ಯಾವುದೇ ಇದಂತಲ್ಲ, ಯಾವುದೇ ಹಾವು ಹೊಡಿಬಾರ್ದು.
ಅದೇ ಯಾವುದೇ ಹಾವನ್ನು ಹೊಡಿಬಾರ್ದು ಅನ್ನೋಂಥದ್ದು ಹ್ಮ್.
ನಮ್ದೊಂದು ಇದು ಒಂದು ಹೇಳಿ
ಆ ರೀತಿ ಜನರಲ್ಲಿ ಮನವಿ ಮಾಡ್ತೀರಿ ತಾವು.
ಮನವಿ ಮಾಡ್ಕೋತೀವಿ.
ಸರಿ, ಧನ್ಯವಾದಗಳು.
Namma R K TV ಸದೃಢ ಸಮಾಜಕ್ಕಾಗಿ. ಈ ಕಾರ್ಯಕ್ರಮ ತಮಗೆ ಇಷ್ಟವಾದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.